Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶ್ರೀ ಮಹಾವಿಷ್ಣುವಿನ ಅದ್ಭುತವಾದ ದಿನ ಅಂತ ಹೇಳಿದ್ರೆ ಏಕಾದಶಿ. ಭಗವಂತನನ್ನು ಆರಾಧಿಸುವಂಥ, ಭಗವಂತನಿಗೆ ಹತ್ತಿರ ಆಗಬೇಕು ನಾವು ಅಂತ ಹೇಳ್ತೀವಲ್ವ. ಸ್ವಾಮಿಯ ಪಾದದ ಬಳಿ ನಾವು ಕುತ್ಕೊಂಡ್ಬಿಟ್ರೆ ಸಾಕಪ್ಪ, ಸ್ವಾಮಿಯ ಪಾದದ ಹತ್ರ ಇರುವಂಥ ಧೂಳು ನಾವು ಏನು ಈ ಸಮಸ್ಯೆಗಳೆಲ್ಲ ನಮಗೆ ಯಾಕೆ ಇಷ್ಟೆಲ್ಲ ಕಾಡ್ತಾ ಇದೆ ಅಂತಂದ್ಬಿಟ್ಟು ಹತ್ಕೊಂಡು ಕರ್ಕೊಂಡು ನಾವು ಇರ್ತೀವಿ. ಆದರೆ ಏಕಾದಶಿಯ ದಿನಗಳಲ್ಲಿ ತಪ್ಪದೆ ನಾವು ಈ ರೀತಿಯ ದೀಪ ಹಚ್ಚಿದ್ರೆ ಸಾಕು, ಮನೆಯಲ್ಲಿ ಇರುವಂಥ ಕಷ್ಟ ಕಾರ್ಪಣ್ಯಗಳು, ಸುಮಾರು ಜನ ನಮ್ಮ ಅಕ್ಕಪಕ್ಕದವರು ಆಗಿರಬಹುದು, ಬಂಧು ಬಳಗ ಆಗಿರಬಹುದು, ಸಹಾಯಕ್ಕೆ ಬರೋದಿಲ್ಲ, ಅವಶ್ಯಕತೆಗೆ ಬಂದು ಹೋಗ್ತಾರಷ್ಟೇ ಅನ್ನೋ ಥರ ಇರ್ತಾರೆ. ಅವರಿಂದ ತುಂಬಾ ಸಾಕಷ್ಟು ಅವಮಾನಗಳು ಪಟ್ಟಿರ್ತೀವಿ. ಯಾರೂ ಸಹಾಯಕ್ಕೆ ಬರಲ್ಲ, ಒಂದು ಎರಡು ಅಂತ ಹೇಳೋಕ್ಕಾಗಲ್ಲ. ಎಷ್ಟೊಂದು ಸಮಸ್ಯೆಗಳಿದೆಯಪ್ಪ, ನಮಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಹೇಳ್ತಾರಲ್ವ, ಅವರುಗಳು ತಪ್ಪದೇ ಏಕಾದಶಿಯ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಏಕಾದಶಿಯ ಪರಿಹಾರಗಳು ಯಾಕೆ ಅಷ್ಟೊಂದು ಅದ್ಭುತವಾಗಿರುತ್ತೆ ಅಂದರೆ, ಕಲಿಯುಗದ ಭಗವಂತ ಅಂದರೆ ಶ್ರೀ ಮಹಾವಿಷ್ಣು ಸ್ವಾಮಿಯನ್ನು ನಾವು ಕೈ ಎತ್ತಿ ಮುಗಿದು ಕೇಳ್ಕೊಂಡ್ಬಿಟ್ರೆ ಕಲಿಯುಗದ ದೈವ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಸ್ವಾಮಿ ಓಡೋಡಿ ಬರ್ತಾರೆ. ಅದನ್ನು ನಾವು ನಂಬಿಕೆಯಿಂದ ಮಾಡಿಕೊಳ್ಬೇಕು ಅಷ್ಟೇ. ಏಕಾದಶಿಗಳು ವರ್ಷದಲ್ಲಿ ಇಪ್ಪತ್ತ್ನಾಲ್ಕು ಬರುತ್ತೆ. ಅದರಲ್ಲಿ ಪ್ರತಿ ತಿಂಗಳು ಅಂತಲೇ ಎರಡು ಏಕಾದಶಿಗಳು ಬರುತ್ತೆ ಸ್ನೇಹಿತರೆ. ಏಕಾದಶಿಗಳ ಉಪವಾಸ ಅನ್ನೋದು ನಮ್ಮ ದರಿದ್ರವನ್ನು ದೂರ ಮಾಡುತ್ತೆ, ನಮ್ಮ ಕೋರಿಕೆಗಳು ನೆರವೇರುವಂತೆ ಮಾಡುತ್ತೆ, ನಮ್ಮ ಆಸೆ ಬಯಕೆಗಳು ತೀರುತ್ತೆ. ಅಷ್ಟು ಚೆನ್ನಾಗಿರುವಂಥ ಏಕಾದಶಿ. ಎಲ್ರಿಗೂ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ ಅನ್ನವನ್ನು ಮಾಡ್ಕೊಳ್ಬಾರ್ದು. ಏಕಾದಶಿಯ ದಿನಗಳಲ್ಲಿ ಅನ್ನದ ಪದಾರ್ಥಗಳನ್ನು ನೀವು ಯಾವುದೇ ರೂಪದಲ್ಲೂ ಕೂಡ ತಿನ್ನಬಾರ್ದು, ಬೇರೆ ಏನಾದರೂ ತಿನ್ನಬಹುದು. ಎಲ್ರಿಗೂ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲಸ ಕಾರ್ಯಗಳು, ಮೆಡಿಸನ್ನು, ಚಿಕ್ಕ ಮಕ್ಕಳು, ಹಿರಿಯರು, ಗರ್ಭಿಣಿಯರು ಈ ರೀತಿ ಇದ್ದೇ ಇರ್ತಾರೆ, ಅವರುಗಳೆಲ್ಲ ಇರಬೇಕು ಅಂತಿಲ್ಲ. ಆದರೆ ಏಕಾದಶಿಯ ದಿನ ಯಾರು ಉಪವಾಸ ಇರ್ತಾರೆ ನೋಡಿ, ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ, ಇದು ಮಾತ್ರ ನಿಜ.
ನಾವು ನಂಬಿಕೆಯಿಂದ ಶ್ರೀ ಮಹಾವಿಷ್ಣುವನ್ನು ಕೇಳಿಕೊಂಡಾಗ ಇದೊಂದು ದೀಪವನ್ನು ಹಚ್ಚಿ ಸಂಧ್ಯಾಕಾಲದಲ್ಲಿ ಸ್ನೇಹಿತರೆ, ಸಂಜೆ ನೀವು ಐದು ಗಂಟೆಯಿಂದ ಪ್ರಾರಂಭ ಮಾಡಬಹುದು. ಸುಮಾರು ಜನಕ್ಕೆ ಕೆಲಸಕ್ಕೆ ಹೋಗಿರ್ತೀವಕ್ಕ, ಲೇಟಾಗಿ ಬರ್ತೀವಿ, ಸ್ವಲ್ಪ ಲೇಟಾಗುತ್ತೆ, ಹಚ್ಚಬಹುದಾ ಅಂತ ಕೂಡ ಕೇಳ್ತಾರೆ. ಅಂಥವರು ಕೂಡ ನೀವು ಮಾಡ್ಕೊಳ್ಬಹುದು. ಅಂದರೆ ಏಕಾದಶಿಯ ದೀಪ ಅಂತಲೇ ಹೇಳಬಹುದು ಸ್ನೇಹಿತರೆ. ಇದನ್ನು ನಾವು ದಾಸವಾಳದ ಎಲೆಯನ್ನು ತಗೊಂಡು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಎಲೆ ಯಾಕೆ ಅಷ್ಟೊಂದು ಶ್ರೇಷ್ಠ ಅಂದರೆ, ಭೂದೇವಿ ಮಹಾಲಕ್ಷ್ಮಿ ಇಬ್ಬರು ಕೂಡ ನಿವಾಸ ಆಗಿರುವಂಥ ಗಿಡ. ಈ ಗಿಡ ಯಾರ ಮನೆ ಹತ್ರ ಇರುತ್ತೋ, ಎಷ್ಟು ಹೂಗಳು ಬಿಡುತ್ತೋ ಅಷ್ಟು ಚೆನ್ನಾಗಿ ಅವ್ರ ಮನೆ ಇರುತ್ತೆ. ಅಷ್ಟು ದೈವಿಕ ಶಕ್ತಿ ಅನ್ನೋದು ಆ ಮನೆಯಲ್ಲಿ ತುಂಬಿರುತ್ತೆ. ಸಮಸ್ಯೆಗಳು ಅನ್ನೋದು ಬೇಗ ಬಗೆಹರಿಯುತ್ತೆ. ಅದಕ್ಕೆ ನಾವು ಈ ಗಿಡವನ್ನು ಪ್ರತಿಯೊಬ್ಬರೂ ಇಟ್ಕೊಂಡಿರಬೇಕು. ಯಾರ ಮನೆ ಹತ್ರ ಇರುತ್ತೋ ನೆಗೆಟಿವು ತುಂಬ ಕಡಿಮೆ ಇರುತ್ತೆ, ಸಕಾರಾತ್ಮಕವಾಗಿ ಜಾಸ್ತಿ ಇರುತ್ತೆ. ಶುಭ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಒಳ್ಳೆ ವಿಚಾರಗಳನ್ನು ಕೇಳ್ತಾ ಇರ್ತಾರೆ. ಅದಕ್ಕೆ ಇದನ್ನು ನೀವು ನಿಮ್ಮ ಮನೆ ಹತ್ರ ಇರಲಿ ಬಿಡಲಿ, ಒಂದು ಎಲೆಯನ್ನು ತಗೊಂಡು ಬನ್ನಿ. ಚೆನ್ನಾಗಿರುವಂಥ ಒಂದು ಎಲೆ ನಮಗೆ ಇಲ್ಲಿ ಬೇಕಾಗುತ್ತೆ. ತಗೊಂಡು ಬರಬೇಕಾದ್ರೆ ನೀವು ನಮಸ್ಕಾರ ಮಾಡಿ ಮನಸ್ಸಲ್ಲಿ ಕೇಳ್ಕೊಳ್ಬೇಕು, ಈ ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ ತಾಯಿ, ನಮಗೆ ನೀನು ಆಶೀರ್ವಾದ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ಎತ್ಕೊಂಡು ಬಂದು ಒರೆಸ್ಬಿಟ್ಟು ಸ್ವಸ್ತಿಕ್ ಬರಿಬೇಕು. ನೀವು ಇದನ್ನು ತಗೊಂಡಿದ್ದೆ, ಗಂಧವನ್ನು ತಗೊಂಡು ಸ್ನೇಹಿತರೆ, ಗಂಧ ಇಲ್ಲ ಅಂತ ಹೇಳಿದ್ರೆ ಅರಿಶಿಣ ತಗೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸಾಧ್ಯವಾದರೆ ಏಕಾದಶಿಯ ದಿನಗಳಲ್ಲಿ ಪಚ್ಚ ಕರ್ಪೂರವನ್ನು ಜಾಸ್ತಿ ಬಳಸಿ, ಅಂದರೆ ದೀಪಕ್ಕಾಗಿರಬಹುದು. ಈ ರೀತಿ ನಾವು ಏನಾದರೂ ಮಿಕ್ಸ್ ಮಾಡಬೇಕಂದ್ರೆ ಅರಿಶಿಣ ಕುಂಕುಮವನ್ನು ದೇವರ ಫೋಟೋಕ್ಕೆ ನಾವು ಇಡಬೇಕು ಅಂದರೂ ಕೂಡ ಸ್ವಲ್ಪ ಪಚ್ಚ ಕರ್ಪೂರವನ್ನು ಮಿಕ್ಸ್ ಮಾಡಿ ಇಡೋದ್ರಿಂದ ದುಡ್ಡು ಅನ್ನೋದು ಜಾಸ್ತಿ ಬರುತ್ತೆ. ಪಚ್ಚ ಕರ್ಪೂರದ ಪರಿಹಾರಗಳು ಅನ್ನೋದು ಬೇಗ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ. ಯಾಕಂದರೆ ದುಡ್ಡಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ಆ ಸಮಸ್ಯೆಗಳನ್ನು ನಾವು ತೀರಿಸ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ನೀವು ಅರಿಶಿಣ ಅಥವಾ ಗಂಧವನ್ನು ತಗೊಂಡಿದ್ದೆ ಇದನ್ನು ಪೇಸ್ಟ್ ಮಾಡಿಕೊಂಡು ಈ ರೀತಿ ಸ್ವಸ್ತಿಕ್ ಅಂತ ಬರೆದುಬಿಟ್ಟು ಒಂದು ದೀಪವನ್ನು ಇಡಬೇಕು. ಆ ದೀಪಕ್ಕೆ ಮೂರು ಬತ್ತಿಗಳನ್ನು ಹಾಕಬೇಕು. ನೆನ್ಪಿಟ್ಕೊಳ್ಳಿ, ಏಕಾದಶಿಯ ಪೂಜೆ ದೀಪ ಅಂತ ಹೇಳಿದೆ ಮೂರು ಬತ್ತಿಗಳನ್ನು ಹಾಕಿ ಕುಂಕುಮ ಅರಿಶಿಣ ಎಲ್ಲ ಇಟ್ಟು ತದನಂತರ ದೀಪ ಹಚ್ಚಿದ ಮೇಲೆ ಸ್ವಲ್ಪ ಒಂದು ತುಂಡು ಬೆಲ್ಲವನ್ನು ಒಂಚೂರು ಚಿಕ್ಕದಾಗಿ ನೀವು ಕೈಯಲ್ಲಿಟ್ಕೊಂಡು ಕೇಳಿಕೊಂಡು ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನು, ಕಷ್ಟಗಳನ್ನು, ದರಿದ್ರ ಏನೇ ಇರಲಿ ಅದನ್ನೆಲ್ಲ ಒಂದು ಸರಿ ಹೇಳಿಬಿಟ್ಟು ಈ ದೀಪದಲ್ಲಿ ಹಾಕಬೇಕು.
ಬೆಲ್ಲವನ್ನು. ಅದಾದಮೇಲೆ ಲಾಸ್ಟಲ್ಲಿ ನಾವು ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ಈ ರೀತಿ ಹಾಕಿದಾಗ ಅದೆಲ್ಲವೂ ಕೂಡ ಪೂರ್ತಿಯಾಗುತ್ತೆ. ಆಗ ನಮ್ಮ ಇಷ್ಟಾರ್ಥಗಳು, ನಮ್ಮ ಕೋರಿಕೆಗಳು ಬೇಗನೆ ನೆರವೇರಿಸುವಂಥ ಆ ಒಂದು ಕೆಲಸ ಆಗುತ್ತೆ. ಮತ್ತೊಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಏಕಾದಶಿಯ ದಿನಗಳಲ್ಲಿ ಮಾತ್ರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಎಷ್ಟೋ ಜನಕ್ಕೆ ಹಠಾತ್ತಾಗಿ ದುಡ್ಡಿನ ಸಮಸ್ಯೆಗಳು ಅಥವಾ ಮನೆಯಲ್ಲೇ ಯಾವಾಗಲೂ ತಿಂಗಳು ಪೂರ್ತಿ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳು ಇದ್ದೇ ಇರುತ್ತೆ, ರಿಪೀಟೆಡ್ ಕಷ್ಟಗಳು ಬರ್ತಾನೆ ಇರುತ್ತೆ ಅಂತ ಹೇಳ್ತಾರಲ್ವ, ಅವ್ರುಗಳು ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ, ಅದರಲ್ಲಿ ಏಳು ಲವಂಗಗಳನ್ನು ಹಾಕ್ಕೊಳ್ಳಿ. ಮೊಗ್ಗಿರುವಂಥ ಏಳು ಲವಂಗ ಅಥವಾ ಐದು ಲವಂಗ ಅಷ್ಟೇ ಸ್ನೇಹಿತರೆ, ಮೂರೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಐದು ಅಥವಾ ಏಳನ್ನು ತಗೊಂಡು ಇದನ್ನು ಗಂಟು ಕಟ್ಬಿಟ್ಟು ದೇವರ ಫೋಟೋ ಮುಂದೆ ಇಟ್ಬಿಟ್ಟು ಒಂದು ಪೂರ್ತಿ ರಾತ್ರಿ ಎಲ್ಲ ಇರಬೇಕಾಗುತ್ತೆ. ಇಟ್ಬಿಟ್ಟು ಅದಾದಮೇಲೆ ನೀವು ಮಾರನೇ ದಿನ ತಗೊಂಡು ನಿಮ್ಮ ಬೀರುವನಲ್ಲಿ ಇಡಬೇಕು. ಯಾಕೆ ಒಂದಿನ ಪೂರ್ತಿ ಅಂದರೆ ನಾವು ಕೇಳ್ಕೊಂಡಿರ್ತೀವಿ, ಸಮಸ್ಯೆಗಳನ್ನು ಹೇಳ್ಕೊಂಡಿರ್ತೀವಿ, ಅದಕ್ಕೆ ಶಕ್ತಿ ಅನ್ನೋದು ಬಂದಿರುತ್ತೆ ಅದ್ರ ಒಳಗಡೆಗೆ. ಆಗ ಅದನ್ನು ನಾವು ನಮ್ಮ ಬೀರುವನಲ್ಲಿ ಇಟ್ಟಾಗ ನಮ್ಮ ಬೀರುವನಲ್ಲಿ, ಪರ್ಸಲ್ಲಿ, ಬ್ಯಾಂಕಲ್ಲಿ ಈ ಥರ ಖಾಲಿ ಆಗೋದಿಲ್ಲ, ದುಡ್ಡು ಅನ್ನೋದು ಬರುತ್ತೆ, ಸಮಸ್ಯೆಗಳು ಹೊರಟೋಗುತ್ತೆ. ಈ ಶಕ್ತಿದಾಯಕವಾದ ಇಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮಾರನೇ ದಿನ ಆ ಎಲೆಯನ್ನು ತೆಗೆದು ನೀವು ಗಿಡಗಳ ಹತ್ರ ಹಾಕ್ಬಿಡಬೇಕು. ನಾವು ದೀಪ ಹಚ್ಚಿದ ಮೇಲೆ ಅದನ್ನು ಮಾರನೇ ದಿನ ಕ್ಲೀನಾಗಿ ತೆಗೆದಾಗ ನಮ್ಮ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ನಾವು ಅದನ್ನೇ ಕಂಟಿನ್ಯೂ ಮಾಡೋಕ್ಕೋದ್ರೆ ಅದು ನಮ್ಮ ಕೋರಿಕೆಗಳು ನೆರವೇರಿಸೋದಿಲ್ಲ. ಇದನ್ನು ಯಾವಾಗಲೂ ಅಷ್ಟೇ ದೀಪಾರಾಧನೆ ಮಾಡಿದಾಗ ನೆನಪಲ್ಲಿಟ್ಕೊಂಡು ಈ ಕೆಲಸವನ್ನು ಪ್ರತಿಯೊಬ್ಬರು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಎಲ್ರಿಗೂ ಧನ್ಯವಾದಗಳು.